Hi guys, welcome to Nivedita YouTubechannel. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಧಾನ ಒಂದು ಗಂಟೆ ಹಾಕಿರೋ ತೆಗಿ ಫಸ್ಟು ದಾರದಲ್ಲಿ.
ಇವತ್ತು ಏನಪ್ಪ ಇದು ಬರ್ತದೆ ಅಂತ ನೋಡ್ತಿದ್ದೀರಾ, ಏನು ಪಾರ್ಸಲ್ ಅಂತ ನೋಡ್ತಿದ್ದೀರಾ.
ಗಂಟಕ್ಕ ಸಪ್ರೇಟ್ ಕಟ್ ಮಾಡಿದ್ರೆ ಒಂಚೂರು ಗಂಟು ಇದಾನೆ.
ಸೊ ನಾನು ಅಷ್ಟೇ exited ಆಗಿದ್ದೀನಿ, ಓಪನ್ ಮಾಡ್ತಾ ಇದ್ದೀನಿ.
ಏನೋ ಮಾಡೋಣ ಅನ್ಕೊಳ್ತು ಜಯಸಿಂಧಿ.
ನೋಡೋಣ ಬನ್ನಿ ಏನಿದೆ ಅಂತ ನಿಮಗೆ ಲಾಸ್ಟ್ ಲಾಸ್ಟಲ್ಲಿ ಗೊತ್ತಾಗುತ್ತೆ.
ಈ ಥರದ ಇನ್ನೂ ನೂರು ಬಟ್ಟೆ ಸಿಗಲ್ಲ.
ತಮ್ಲೈನ್ ನೋಡಿದ್ರೆ ಗೊತ್ತಾಗಿರ್ಬೋದು. ಸೊ ನೋಡೋಣ ಬನ್ನಿ, ಫುಲ್ಲು ವೀಡಿಯೋನ watch ಮಾಡಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಗೊತ್ತಾಯ್ತಾ ಈಗ ಏನು ಅಂತ? ನಾನು ಇವತ್ತೊಂದು ಸ್ಮಾಲಾಗಿ ಮನೆಯಲ್ಲೇ ಬಿಸ್ನೆಸ್ ಮಾಡೋಣ ಅಂತ ಸ್ಯಾರಿಗಳನ್ನ ತರಿಸಿದ್ದೀನಿ. ಸೊ ಅದನ್ನೇ ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು ಯಾವ ಕ್ವಾಂಟಿಟಿಲಿ ತರಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಸೀರೆ, ಒಂದಕ್ಕೊಂದು ತುಂಬಾ ಚೆನ್ನಾಗಿದೆ. ಸೊ ಎಲ್ಲನೂ ಒಂದು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ತರಿಸಿದ್ದೀನಿ. ಸೊ ಇದು ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಸೀರೆಗಳನ್ನ. ಇದನ್ನೆಲ್ಲ ನಾನು ಒಂದೊಂದೇ ಹಾಕ್ತೀನಿ, ಯಾರ್ಯಾರಿಗೆ ಬೇಕು ಯಾರ್ಯಾರಿಗೆ ಇಷ್ಟ ಆಗುತ್ತೆ ಅದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಆನ್ಲೈನ್ ಶಿಪ್ಪಿಂಗ್ನ ಮಾಡಿಕೊಡ್ತೀನಿ ನಾನು. ಸೊ ವಾಟ್ಸಪ್ ನಂಬರ್ ಇದೆ, ಅದರಲ್ಲಿ ಬುಕ್ ಮಾಡಿಕೊಂಡ್ರೆ ನಿಮಗೆ ಡೈರೆಕ್ಟಾಗಿ ನಿಮ್ಮ ಮನೆಗೆ ಸೀರೆಗಳನ್ನ ತರಿಸ್ಬೋದು. ಕ್ವಾಲಿಟಿ ಅಷ್ಟೇ ತುಂಬಾ ಚೆನ್ನಾಗಿದೆ. ಮೈಸೂರು ಸಿಲ್ಕಲ್ಲಿ ಆಗಿರ್ಬೋದು, ಡೋಲಾ ಸಿಲ್ಕು, ಸಾಫ್ಟ್ ಸಿಲ್ಕು, ಕಾಟನ್ನು ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಪೀಸ್ನ ತರಿಸಿದ್ದೀನಿ. ಸೊ ಯಾರೇ ಆಗಲಿ ಸ್ಮಾಲ್ ಬಿಸ್ನೆಸ್ ಮಾಡಬೇಕಾದ್ರೆ ಸ್ವಲ್ಪ ಹೆಲ್ಪ್ ಮೀನ್ಸ್ ಯಾರೇ ಮನೇಲಿ ಸ್ಮಾಲ್ ಬಿಸ್ನೆಸ್ ಮಾಡಬೇಕಾದ್ರೂ ತುಂಬಾ ಶ್ರಮ ಇರುತ್ತೆ ಅದರ ಹಿಂದೆ. ಸೊ ನಿಮ್ಗಲ್ಲಿ ಸಪೋರ್ಟ್ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಇದರಲ್ಲಿ ಯಾವುದೇ ಥರದ ಫ್ರಾಡ್ ಇಲ್ಲ. ನೀವು ಆರಾಮಾಗಿ ವಾಟ್ಸಪ್ಪಲ್ಲಿ ನಂಬರ್ ಇರುತ್ತೆ, ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಯಾವುದೇ ಬಿಸ್ನೆಸ್ ಮಾಡೋದಾದರೂ ಅದರಲ್ಲಿ ಲಾಭ ಅನ್ನೋದು ಮತ್ತು ನಷ್ಟ ಅನ್ನೋದು ಇದ್ದೇ ಇರುತ್ತೆ. ಎರಡನ್ನೂ ಸರಿದೂಗಿಸ್ಕೊಂಡು ಹೋಗಬೇಕಾಗುತ್ತೆ. Thank you.